Bengaluru ಲ್ಲಿ ಮತ್ತೆ ಹೆಚ್ಚಾಗ್ತಾ ಇದೆ ವಾಯು ಮಾಲಿನ್ಯ. ಕೋವಿಡ್ ಲಾಕ್ಡೌನ್ ಇಂದ ಕಡಿಮೆಯಾಗಿತ್ತು ಮಾಲಿನ್ಯ, ಈಗ ಮತ್ತೆ ಏರಿಕೆ ಆಗ್ತಾ ಇದೆ. ವಾಯು ಮಾಲಿನ್ಯ ತಡೆಗೆ ಕೇಂದ್ರದಿಂದ BBMPಗೆ ಮತ್ತೊಂದು ಟಾಸ್ಕ್ ಈಗ ಕೊಟ್ಟಿದ್ದಾರೆ. ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಜೊತೆಗೆ ಅಧಿಕಾರಿಗಳು ಸಭೆಯನ್ನ ಮಾಡಿದ್ದಾರೆ. ಕೆಎಸ್ಪಿಸಿಬಿಯಿಂದ Bengaluru ನ ವಾಯು ಮಾಲಿನ್ಯದ ಬಗ್ಗೆ ಅಧ್ಯಯನ ಆಗಿದೆ. ವಾಯು ಮಾಲಿನ್ಯಕ್ಕೆ ಸಾರಿಗೆ ವ್ಯವಸ್ಥೆಯೇ ಕಾರಣ ಅಂತ ಪತ್ತೆ ಹಚ್ಚಿದ್ದಾರೆ. ಇದು ಗೊತ್ತಿರೋ ವಿಷಯನೇ. ಯಾಕಂದ್ರೆ ಕೋವಿಡ್ ಟೈಮ್ನಲ್ಲಿ ಲಾಕ್ಡೌನ್ ಆದಾಗ ಮಾಲಿನ್ಯದ ಪ್ರಮಾಣ ಏನಿತ್ತು ಅದು ಕಡಿಮೆ ಆಗಿತ್ತು ವಾಯು ಮಾಲಿನ್ಯ. ಯಾಕಂದ್ರೆ ಆವಾಗ ವೆಹಿಕಲ್ ಓಡಾಡ್ತಾ ಇರಲಿಲ್ಲ. ಸೊ ಈಗ ಮತ್ತೆ ಅನ್ಲಾಕ್ ಆಗ್ತಾ ಇದೆ, ಮತ್ತೆ ವರ್ಕ್ ಫ್ರಮ್ ಹೋಮ್ ಕ್ಯಾನ್ಸಲ್ ಮಾಡಿದ್ದಾರೆ, ಎಲ್ಲರೂ ಆಫೀಸ್ಗೆ ಹೋಗ್ಬೇಕು, ಅವ್ರವ್ರ ಕೆಲ್ಸಕ್ಕೆ ಹೋಗ್ಬೇಕಾಗಿದೆ. ಹಾಗಾಗಿ ಕೆಲವರು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ತಾರೆ, ಇಲ್ಲ ಅಂತಲ್ಲ. ಇನ್ ಕೆಲವರು ತಮ್ಮ ತಮ್ಮ ಓನ್ ವೆಹಿಕಲ್ ಅಲ್ಲೇ ಟೈಮ್ ಮೇಂಟೈನ್ ಮಾಡೋದಕ್ಕೆ ಬರ್ತಾರೆ. ಹಾಗಾಗಿ ಈ ವಾಹನಗಳ ಬಳಕೆಯಿಂದ ವಾಯು ಮಾಲಿನ್ಯ ಜಾಸ್ತಿ ಆಗ್ತಿರೋದು. ಈಗ ಟಾಸ್ಕ್ ಏನು BBMPಗೆ ಕೇಂದ್ರದಿಂದ ಕೊಟ್ಟಿರೋದು ಅಂದ್ರೆ, BMTC KSRTC ಬಸ್ಗಳಿಂದಲೇ Bengaluru ಲ್ಲಿ ಸುಮಾರು
ನಿಮ್ಮ ಕೃಷಿ ಭೂಮಿಯಿಂದ 10 ಪಟ್ಟು ಹೆಚ್ಚು ಸಂಪಾದನೆ ಮಾಡಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ ಸಾಧಕರಿಂದ ನೇರವಾಗಿ ಕಲಿಯಿರಿ.
63.5% ಮಾಲಿನ್ಯ ಆಗ್ತಿದೆಯಂತೆ. ಅಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಂದಾನೇ ಇಷ್ಟ ಆಗ್ತಾ ಇದೆ. ರಸ್ತೆ ಕಾಮಗಾರಿ, ಉದ್ಯಮ, ಹೋಟೆಲ್ಗಳಿಂದಲೂ ಮಾಲಿನ್ಯ ಹೆಚ್ಚಳ ಆಗ್ತಾ ಇದೆ. ಹೆಚ್ಚೆಚ್ಚು ಎಲೆಕ್ಟ್ರಿಕ್ ಬಸ್ ಬಳಸುವಂತೆ BBMP ಅಧಿಕಾರಿಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಮಾಹಿತಿ ತೋ ಅಷ್ಟೇನು ಇಲ್ಲ, ಆದರೆ ನಾನೇನು ಹೇಳ್ತಾ ಇರೋದು, ನ್ಯಾಷನಲ್ ಏರ್ ಪ್ರೋಗ್ರಾಮ್ ಒಳಗಾಗಿ ಅದು ನಾವು ಕರೆಕ್ಟಾಗಿ ದೊಡ್ಡ ದೊಡ್ಡದು ಸಿಟಿಯಲ್ಲಿ National Air Pollution Management Programme ಏನಿದೆ ಅದರಂತೆ ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಂಡು BMTC ಆಗಲಿ ಅಥವಾ ಬೇರೆ ಬೇರೆ ಏಜೆನ್ಸಿ ಕೆಲವಿಂದ ಏನು ಕೆಲಸ ನಡೀತಾ ಇದೆ, ಆ ಟೈಮ್ಗೆ ಫ್ಯೂಜಿಟಿವ್ ಎಮಿಷನ್ಸ್ ಏನಾಗ್ತದೆ ಅದು ತಡೆಗಟ್ಟಲಿಕ್ಕೆ ಮತ್ತು ಕಾರ್ಬನ್ ಕಡಿಮೆ ಮಾಡಲಿಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು ಅಂತ ವಿಸ್ತೃತವಾದ ಯೋಜನೆಯನ್ನು ತಯಾರು ಮಾಡ್ತಾ ಇದ್ದೀವಿ. ಈಗಾಗಲೇ ಮಾಡಿದ್ದೀವಿ, ಒಂದು ಪ್ರೆಸೆಂಟೇಷನ್ ಮಾಡಿದ್ದೀವಿ. ಗೌರ್ಮೆಂಟ್ ಆಫ್ ಇಂಡಿಯಾಗೆ ಅದು ಪ್ರೆಸೆಂಟೇಷನ್ ಕೊಡಬೇಕಾಗಿತ್ತು. ಈಗ 28 ಅಥವಾ 29ನೇ ತಾರೀಕಿಗೆ ಶಿಫ್ಟ್ ಆಗಿದೆ. ನಮಗೇನು ಕೂಡ ಸೇರಿದ್ದಾರೆ 9 ದೊಡ್ಡ ಸಿಟಿಯಲ್ಲಿ ಒಂದು ಅವ್ರ ಸಪೋರ್ಟಿಂದ ಮಾಡಲಿಕ್ಕೆ. ಆ ಕಡೆಗೆ ನಮ್ಮದು BMTCನೂ ಸೇರಬೇಕು, ಎಲ್ಲ ಆಟೋ BMTC ಬೇರೆ ಮಾಡ್ತಕ್ಕಂಥ ಏಜೆನ್ಸಿಗಳು ಮತ್ತು ನಾವು BBMP ಎಲ್ಲ ಸೇರಿ ಈಗೆಲ್ಲ ಕೆಲಸ ಮಾಡಬೇಕು.